ಲೇ, ನಿನ್ ನಿನ್ನ ಚಿಂತನೆಗಳು ಹೆಂಗಿದೆ ಗೊತ್ತೇನೋ? ಈ ಕೆಲವರು ಮದುವೆ ಮಾಡ್ಕೊಳ್ತಾರೆ, ಹೆಣ್ಣು ಹೆಂಗಿರ್ಬೇಕು ಹೇಳು ಅಂತಂದ್ರೆ ವಿಶ್ವಸುಂದರಿಯಾಗಿರ್ಬೇಕಂತೆ. ಅವನಿಗೆ ಸಿಗೋವಂಥ ಹೆಂಡತಿ ವಿಶ್ವಸುಂದರಿಯಾಗಿರ್ಬೇಕಂತೆ. ಅವನ ಚಿಂತನೆಗಳು ನೋಡು, ನಿಂದು ಅದೇ ರೀತಿನೇ ವಿಶ್ವಸುಂದರಿ ಆಗಿರುವಂತಹ ಹೆಂಡತಿ ಸಿಗಬೇಕು. ಮದುವೆ ಆಗ ಬಂದ ಮೇಲೆ ಮನೇಲಿ ಹೆಂಗಿರ್ಬೇಕು ಅಂತಂದ್ರೆ ಕೆಲಸದೋಳ್ ಥರ ಕೆಲಸ ಮಾಡ್ಬೇಕಂತೆ. ವಿಶ್ವಸುಂದರಿಯಾಗಿರುವಂತಹ ಸೌಂದರ್ಯವತಿ ಮನೆಗೆ ಬಂದ ನಂತರ, ಮದುವೆ ಆದ ನಂತರ, ಅಂದರೆ ಮೊದಲನೇ ರಾತ್ರಿ ಆದ ನಂತರ, ಫಸ್ಟ್ ನೈಟ್ ಆದಮೇಲೆ ಅವಳ ಕೆಲಸ ಹೆಂಗಿರ್ಬೇಕು ಅಂದರೆ ಮನೆ ಕೆಲಸದೋಳ್ ಥರ ಇರ್ಬೇಕಂತ. ಇದು ಸಾಧ್ಯನಾ? ಒಬ್ಬ ಮಹಿಳೆ ನನ್ನ ಗಂಡ ಹೆಂಗಿರ್ಬೇಕು ಅಂತಂದರೆ ಅತ್ಯದ್ಭುತವಾಗಿ ಈ ಡಬ್ಲ್ಯೂ ಡಬ್ಲ್ಯೂ ಫೈಟರ್ ಇರ್ತಾರಲ್ಲ, ಏಳು ಅಡಿ ನೂರೈವತ್ತು ಕೆ ಜಿ ತೂಕ, ಆ ಥರ ಬಲಿಷ್ಠ ಭೀಮಸೇನ, ಭೀಮಕಾಯ ಅಂತಾರೆ, ಆ ರೀತಿ ಇರುವಂತಹ ಗಂಡ ಬೇಕಂತೆ. ಅದು ಮದುವೆ ಆದಮೇಲೆ, ಮದುವೆ ಆಗೋದಕ್ಕೆ. ಮದುವೆ ಆದ ನಂತರ ಮನಮೋಹನ್ ಸಿಂಗ್ ಥರ ಸುಮ್ಮನೆ ಏನು ಹೇಳಿದ್ರು ಹ್ಮ್ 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 ಅನ್ಕೊಂಡು ಕೋಲೆ ಬಸವ ಅಂತಾರೆ ಅದಕ್ಕೆ, ಕೋಲೆ ಬಸವನ್ ಥರ ತಲೆ ಆಡಿಸೋನ್ ಬೇಕು ಅಂತ. ಆ ಥರ ಇರೋನು ಈ ಥರ ತಲೆ ಆಡಿಸ್ತಾನ? ನಿನ್ನ ಮನಸ್ಥಿತಿನೂ ಹಂಗೆ ಇದೆ. ನೀನು ಯಶಸ್ಸು ಕೀರ್ತಿ ಗಳಿಸ್ಬೇಕು, ನಿನಗೂ ಸಿಕ್ಸ್ ಪ್ಯಾಕ್ ಬೇಕು, ಆದರೆ ಜಿಮ್ಗೆ ಹೋಗಕ್ಕೆ ರೆಡಿ ಇಲ್ಲ, ವ್ಯಾಯಾಮ ಮಾಡೋಕ್ಕೆ ರೆಡಿ ಇಲ್ಲ, ಸುಮ್ಮನೆ ಮಲಗಿದ ಜಾಗದಲ್ಲೇ ನನಗೆ ಸಿಕ್ಸ್ ಪ್ಯಾಕ್ ಬರಬೇಕು, ಆ ಥರ ಏನಾದರೂ ಇದ್ರೆ ಹೇಳ್ಕೊಡಿ ಅಂತ ನಿನ್ನ ಮನಸ್ಥಿತಿ. ಗುರುಜಿ ಏನಾದರೂ ಈ ಗಿಡಮೂಲಿಕೆಗಳು ಅಥವಾ ಏನೋ ಮಂತ್ರಗಿಂತ್ರ ಇದ್ರೆ ಹೇಳ್ಕೊಟ್ಬಿಡಿ, ಅದನ್ನು ಜಪಿಸ್ಕೊಂಡು ಕೂತಿರ್ತೀನಿ. ಮಲಗಿದ ತಕ್ಷಣನೇ, ಬೆಳಿಗ್ಗೆ ಎದ್ದಿದ ತಕ್ಷಣನೇ ನಾನು ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ಬಾಹುಬಲಿ ಆಗ್ಬಿಟ್ಟಿರ್ಬೇಕು ನಾನು, ಪ್ರಭಾಸ್ ಥರ. ಹೇಗಪ್ಪ ಸಾಧ್ಯ? ಬಾಹುಬಲಿ ಕನ್ಸು ಕಾಣ್ತಾ ಇದೆಯಾ ಪ್ರಭಾಸ್ ಇದ್ದಂಗೆ ಬಾಡಿ ಥರ ಮಾಡಬೇಕು ಅಂತ. ಆದರೆ ಬೆಳಿಗ್ಗೆ ಎದ್ದೇಳೋದು ನೀನು ಎಂಟು ಗಂಟೆ ಒಂಬತ್ತು ಗಂಟೆಗೆ ಎದ್ದೇಳು, ಎಲ್ಲಿಂದ ಸಾಧ್ಯ? ಮೊದಲು ನಿನ್ನ ಚಿಂತನೆಗಳನ್ನು ಯಾವುದಾದ್ರೂ ಒಂದು ವಿಶ್ವಸುಂದರಿ ಬೇಕಾ ಇಲ್ಲ ಮನೆ ಕೆಲಸದೊಳ್ ಬೇಕಾ, ಇದನ್ನು ಚೆನ್ನಾಗಿ ಥಿಂಕ್ ಮಾಡು. ಎರಡೂ ಸಿಗೋದಕ್ಕೆ ಸಾಧ್ಯವಿಲ್ಲ, ಎರಡರಲ್ಲಿ ಒಂದು ಸಿಗ್ಬೋದು ಅಷ್ಟೇ. ವಿಶ್ವಸುಂದರಿನ ಹಿಡ್ಕ ಇಡೀ ಜೀವಮಾನ ಎಲ್ಲ ದುಡ್ಕೊಂಡು ಅವಳನ್ನ ಸಾಕು ಅಷ್ಟೆ. ಅವಳ ಮೇಕಪ್ಗೆ ತಿಂಗ್ಳಿಗೆ ಒಂದು ಲಕ್ಷ ಎರಡು ಲಕ್ಷ ದುಡ್ಡು ಬೇಕಾಗ್ತದೆ, ಅದನ್ನು ಮಾಡು. ನನಗೆ ಗಂಡ ಬೇಕು ಡಬ್ಲ್ಯೂ ಡಬ್ಲ್ಯೂ ಫೈಟ್ ಥರ, ಆದರೆ ಮನೇಲಿ ಹೆಂಗಿರ್ಬೇಕು ಅಂದರೆ ಮನಮೋಹನ್ ಸಿಂಗ್ ಥರ ಎಲ್ಲದಕ್ಕೂ ತಲೆ ಆಡಿಸ್ಕೊಂಡಿರ್ಬೇಕು, ಕೋಲೆ ಬಸವನ್ ಥರ. ಅದು ಸಾಧ್ಯನಾ? ಹಿಂಗಾದ್ರೂ ಇರೋನ್ ಸಿಗ್ತಾನೆ, ಇಲ್ಲ ಹಂಗಾದ್ರೂ ಇರೋನ್ ಸಿಗ್ತಾನೆ, ಬಟ್ ಎರಡೂ ಸಿಗಕ್ಕೆ ಸಾಧ್ಯವಿಲ್ಲ. ನಿನಗೂ ಅಷ್ಟೆ, ನೀನೇನು ಚಿಂತನೆ ಇದೆಯಾ, ನಾನು ಯಶಸ್ಸು ಕಾಣಬೇಕು, ಕೀರ್ತಿ ಕಾಣಬೇಕು, ಆದರೆ ಏನೂ ಮಾಡಬಾರ್ದು, ಮಾಡ್ದೇನೆ ನನಗೆ ಅದು ಸಿಕ್ಬಿಡ್ಬೇಕು. ಹೇಗಪ್ಪ ಸಿಗುತ್ತೆ? ನಿನ್ನಂಥ ದಡ್ರೇನಾದರೂ ಒಂದಷ್ಟು ಜನ ಸಿಕ್ಬಿಟ್ರೆ ನಿನ್ನ ಆಲೋಚನೆಗಳನ್ನೇನಾದರೂ ನಿನ್ನ ಫ್ರೆಂಡ್ಗೆ ಏನಾದರೂ ಹೇಳ್ಗಿಳ್ಬಿಟ್ಯಾ, ಅವರು ಹಂಗೆ ಹುಚ್ಚರಾಗ್ಬಿಡ್ತಾರೆ. ಈ ಕಾಯಿಲೆ ಬರುತ್ತೆ ಅಂಟು ರೋಗ ಅಂತ, ಆ ರೀತಿ ಅಂಟು ರೋಗ ಏನೋ ಬಂದ್ಬಿಟ್ರೆ ಅವರು ಹಂಗೆ ಥಿಂಕ್ ಮಾಡೋಕ್ಕೆ ಶುರು ಮಾಡ್ತಾರೆ. ಮೊದಲು ನಾವು ಏನನ್ನ ಮಾಡ್ದೇನೆ ಬೆವರು ಇಳಿಸ್ತೇನೆ, ನಮಗೆ ಆ ರೀತಿ ಆಗೋದಕ್ಕೆ ಸಾಧ್ಯವೇ ಇಲ್ಲ. ನಿಜವಾಗ್ಲೂ ಕಷ್ಟಪಡೋದು ಯಾರು ಅಂದರೆ ರೈತ. ಹೋಗಿ ನೋಡು ಅವ್ನು ಹಿಂಗೆ ಕಷ್ಟಪಡ್ತಾನೆ ಅಂತ.
ಅವನಿಗೆ ಆ ರೀತಿ ಅಹಂಕಾರ ಇಲ್ಲ, ಅವನು ಯಾವುದೇ ರೀತಿ ಭ್ರಮೆಯಲ್ಲಿ ಬದುಕೋದಿಲ್ಲ. ಖಂಡಿತವಾಗ್ಲೂ ಶ್ರಮ ಪಟ್ಟೇ ಪಡ್ತಾನೆ. ಬರೀ ಶ್ರಮ ಅಲ್ಲ, ಕಠಿಣವಾದ ಪರಿಶ್ರಮ ಪಡ್ತಾನೆ ಅವನು. ಆದರೂ ಅವನಿಗೆ ರಿಸಲ್ಟ್ ಸಿಗಲ್ಲ. ಅಂಥದ್ರಲ್ಲಿ ನಾವು ಏನೂ ಮಾಡ್ದೇನೆ ನಮ್ಗೆ ಹೆಂಗ ಯಾರು ರಿಸಲ್ಟ್ ಸಿಕ್ಬಿಡ್ತದೆ?